ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಈ ದಿನ ವಿಶೇಷವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಅನುಗುಣವಾಗಿ. ಕೆಲವೊಬ್ಬರು ಮನೆಯಲ್ಲಿ ಏನಂತಂದರೆ ಪದೇ ಪದೇ ಆರೋಗ್ಯ ತಪ್ಪುವಂಥ ಒಂದು ವ್ಯವಸ್ಥೆ. ಅದು ಹೇಗಂದರೆ ಒಬ್ಬರಿಗೆ ಬಿಟ್ಟರೆ ಮತ್ತೊಬ್ಬರಿಗೆ, ಮತ್ತೊಬ್ಬರು ಬಿಟ್ಟರೆ ಮತ್ತೊಬ್ಬರಿಗೆ, ಈ ರೀತಿ ಆಸ್ಪತ್ರೆ ಮನೆ, ಮನೆ ಆಸ್ಪತ್ರೆ, ಈ ರೀತಿ ಸುತ್ತಾಟ ಅಲೆದಾಟ ಅನ್ನೋದು ಬಹಳ ಯಥೇಚ್ಛವಾಗಿ ಕಾಣ್ತಾ ಇರುತ್ತೆ. ಯಾವುದೋ ಒಂದು ಹಂತದಲ್ಲಿ ಬಂದು ಹೋದರೆ ಅದು ಬೇಜಾರಲ್ಲ, ವರ್ಷ ಪೂರ್ತಿ ಇದೆ ಆದರೆ ಕಷ್ಟ. ಅಥವಾ ಈ ಮನೆಯಲ್ಲಿ ಭಿನ್ನಾಭಿಪ್ರಾಯ, ಕ್ಲೇಶಗಳು, ದಾರಿದ್ರ್ಯ, ಜಗಳ, ಕೋಪ, ಆವೇಶ, ಹಣ ನಿಲ್ಲಲ್ಲ, ಕಷ್ಟ ತಪ್ಪಿದ್ದಲ್ಲ, ಜೀವನದಲ್ಲಿ ಬಹಳಷ್ಟು ನೆಮ್ಮದಿ ರಹಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಕೆಲವೊಬ್ರು ನೋಡಿ ಯಾಕಾದ್ರೂ ಮನೆಗೆ ಹೋದ್ನಪ್ಪ ಅನ್ನುವಂಥ ಒಂದು ಕಿರಿಕಿರಿ ವಾತಾವರಣ ಅವ್ರ ಮನೇಲಿರುತ್ತೆ. ಜಡ್ಡುಗಟ್ಟಿದ ವಾತಾವರಣ, ಕಳಾರಹಿತವಾದಂಥ ಒಂದು ಜೀವನ ಶೈಲಿ, ಇವೆಲ್ಲವೂ ಸಹ ನೋಡಿ ಕೆಲವೊಂದು ಮಾಂತ್ರಿಕವಾದಂತಹ ದುಷ್ಟಶಕ್ತಿ ಬಾಧೆಗಳಿಂದ, ಹಾಗೆ ಕೆಲವೊಮ್ಮೆ ಜನದೃಷ್ಟಿಯಂತಹ ಬಾಧೆಗಳಿಂದ, ಕೆಲವೊಮ್ಮೆ ಗ್ರಹದೋಷ ಗ್ರಹಚಾರ ದೋಷಗಳಿಂದಲೂ ಸಹ ಇಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಈ ದಾರಿದ್ರ್ಯ ಕೂಪಗಳು ಏನಂತಂದರೆ ತನ್ನನ್ನಲ್ಲದೆ ಇಡೀ ತನ್ನ ಸರ್ವಸ್ವವನ್ನೇ ನುಂಗಿ ಹಾಕುತ್ತೆ. ಅಂದರೆ ಅಲ್ಲಿರ್ತಕ್ಕಂಥ ಸಂತೋಷದ ಒಂದು ವಿಷಯವನ್ನು ಇದು ಸಮಾಪ್ತಿ ಮಾಡಿ ನಿರ್ನಾಮ ಮಾಡಿಬಿಡುತ್ತೆ. ಆ ಮನೆ ಏಳಿಗೆ ಆಗಲಿಕ್ಕೂ ಬಿಡೋದಿಲ್ಲ, ಯಾವುದೇ ರೀತಿಯಲ್ಲಿ ದುಡಿಮೆ ಮಾಡಿದ್ದು ಸಹ ಉಳಿತಾಯ ಆಗೋದಿಲ್ಲ. ಆರ್ಥಿಕವಾದಂಥ ಸಂಕಷ್ಟ, ಬಂದಿದ್ದು ಕಳೆಯೋದು, ಕಳೆದಿದ್ದು ಮತ್ತೆ ಹೋಯ್ತು, ಈ ರೀತಿಯಾದಂಥ ಒಂದು ದುಸ್ಥಿತಿಯಲ್ಲಿ ಜೀವನ ಸಾಗ್ತಕ್ಕಂಥ ಒಂದು ಪ್ರಮೇಯಗಳು ಬರ್ತಾ ಇರುತ್ತೆ. ವಿಪರೀತವಾಗಿ ಇದು ಕೃತ್ರಿಮವಾಗಿರ್ತಕ್ಕಂಥ ಮಾಂತ್ರಿಕ ದುಷ್ಟಶಕ್ತಿ ಬಾಧೆಗಳಿಂದ ಸಹ ಹೆಚ್ಚಾಗೋದು, ಅಥವಾ ಜನದೃಷ್ಟಿ ಶತ್ರು ಪೀಡೆಗಳಿಂದಲೂ ಸಹ ಇಂತಹ ಒಂದು ದಾರಿದ್ರ್ಯ ಕೂಪಕ್ಕೆ ತಾವು ಬಲಿಯಾಗ್ಬೋದು. ಈ ಸಮಸ್ಯೆಗಳನ್ನು ಪರಿಹರಿಸಬೇಕು. ರೋಗಮುಕ್ತವಾಗಿರ್ತಕ್ಕಂತಹ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು. ಮಾನಸಿಕವಾಗಿ ನೆಮ್ಮದಿ, ದೈಹಿಕವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಕ್ಷಮತೆ ಇರಬೇಕು. ಹಾಗೆ ಆ ಮನೆಯಲ್ಲಿ ನಗು, ಸಂತೋಷ, ನಲಿವು ಅನ್ನೋದು ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಾದರಪಡಿಸಬೇಕು. ಹಾಗಾಗಿ ಅದರ ಬಗ್ಗೆ ನಾವು ವಿವೇಚನೆಯಿಂದ ವಿಚಾರ ಮಾಡಿದಾಗ ಕೆಲವೊಂದು ಈ ದಾರಿದ್ರ್ಯಗಳನ್ನು ಕಳಿಬೇಕು, ಕಳೆದು ಆ ಮನೆಯಲ್ಲಿ ಸುಸ್ಥಿರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಕ್ರೋಢೀಕರಿಸಬೇಕು. ಅದಕ್ಕೆ ತಂತ್ರದಲ್ಲಿ ವಿಶೇಷವಾಗಿ ನಾವು ನೋಡ್ಬೋದಾಗಿದೆ. ಜೊತೆಗೆ ಇದು ನೋಡಿ, ಇದು ಬಜೆ ಎಂಬುದಾಗಿ ಹೇಳ್ತೀವಿ ನಾವು. ಬಜೆ, ಈ ಬಜೆ ಅನ್ನೋದನ್ನ ಆಯುರ್ವೇದದಲ್ಲಿ ಬಹಳಷ್ಟು ಉಪಯುಕ್ತಕರವಾಗಿರ್ತಕ್ಕಂಥದ್ದು. ಏನು ಹಾಳು ಹೊಟ್ಟೆಯಲ್ಲಿ ಕುಡಿಯೋದು ಅಥವಾ ಕಷಾಯ ಮಾಡೋ, ಚೂರ್ಣ ಮಾಡಿ ಕುಡಿಯುವಂಥದ್ದು ಬಹಳಷ್ಟು ನೋಡಿದ್ವಿ. ಆದರೆ ತಂತ್ರಾಧಾರಿತವಾದಂಥ ಒಂದು ವ್ಯವಸ್ಥೆ ನೋಡೋಣ. ಈ ಬಜೆ ಮತ್ತು ಅಮೃತ ಬಳ್ಳಿಯ ಒಂದು ಅವಶೇಷಗಳು ಏನಿದ್ದಾವೆ, ಇದು ಅಮೃತ ಬಳ್ಳಿ ಎಂಬುದಾಗಿ ನಾವು ನೋಡ್ಬೋದು. ಈ ಎರಡನ್ನೂ ಕೂಡ ನಾವು ಒಂದು ಸಮ ಪ್ರಮಾಣದಲ್ಲಿ ಅಮೃತ ಬಳ್ಳಿಯ ಕೆಲವು ಅವಶೇಷಗಳನ್ನು ಒಂದು 5 ಮುಷ್ಟಿ, ಹಾಗೆ ಈ ಬಜೆ ಅವಶೇಷಗಳನ್ನು 5 ಮುಷ್ಟಿ, ಇದನ್ನು ಒಂದು ಕೆಂಪು ಅಥವಾ ಹಸಿರು ವಸ್ತ್ರದಲ್ಲಿ ಕಟ್ಟಬೇಕಾಗ್ತದೆ. ಕಟ್ಟಿ ಮನೆಯ ಮಧ್ಯಭಾಗದಲ್ಲಿ ಇದನ್ನು ಇಡಿ. ಇದರಿಂದ ಈ ಮನೆಗೆ ಆಗ್ತಾ ಇರ್ತಕ್ಕಂಥ ದೃಷ್ಟಿ ದೋಷ, ದಾರಿದ್ರ್ಯ ಅಥವಾ ಕೆಲವೊಂದು ಮಾಂತ್ರಿಕವಾದಂಥ ಬಾಧೆ, ಋಣಾತ್ಮಕವಾದಂಥ ಅಲೆಗಳನ್ನು ಇದನ್ನು ತಡೆಗಟ್ಟಿ ಸಕಾರಾತ್ಮಕವಾದಂತಹ ಫಲಿತಾಂಶ ಕೊಡುವಲ್ಲಿ ಈ ಗಿಡ ಬಳ್ಳಿಗಳ ಒಂದು ಅವಶೇಷಗಳು ಬಹಳಷ್ಟು ಉಪಯುಕ್ತಕರವಾಗಿರುತ್ತದೆ. ನೋಡಿ, ಇದು ಹೊಟ್ಟೆಗೆ ಹೋದರೆ ಎಷ್ಟೋ ನೆಮ್ಮದಿ ಇರುತ್ತದೆ, ಆರೋಗ್ಯ ಸರಿ ಮಾಡಲಿಕ್ಕೆ. ಅದೇ ರೀತಿಯಲ್ಲಿ ಮನೆಯಲ್ಲಿ ಒಂದು ಮೂಟೆಯಲ್ಲಿ ಅಥವಾ ಗಂಟು ಕಟ್ಟಿ 5 ಮುಷ್ಟಿ 5 ಮುಷ್ಟಿ ಇಡೋದ್ರಿಂದಲೂ ಸಹ ಈ ಮನೆ ಒಂದು ರೀತಿಯಲ್ಲಿ ಸುಸ್ಥಿರವಾದಂಥ ಒಳ್ಳೆಯ ಪರಿಸರ ಅನುಭೂತಿ ದೊರೆಯುವಂಥ ಒಂದು ಸಾಧ್ಯತೆ ಇರ್ತದೆ. ರೋಗ ಮುಕ್ತವಾಗಿರ್ತಕ್ಕಂಥ ವಾತಾವರಣ, ಹಾಗೆ ಋಣಾತ್ಮಕ ಜನದೃಷ್ಟಿ, ಈ ಮಾಂತ್ರಿಕವಾದಂತಹ ಬಾಧೆಗಳನ್ನು ದೂರ ಮಾಡಿದ್ರೆ ಖಂಡಿತ ಆಟೋಮೆಟಿಕ್ಕಾಗಿ ಆ ಮನೆ ಉದ್ಧಾರ ಆಗುತ್ತೆ, ಏಳಿಗೆ ಆಗುತ್ತೆ. ಜೊತೆಗೆ ಆ ಮನೆ ಹಿಡಿದ ಕೆಲಸ ನಡೆಯುತ್ತೆ. ಆರ್ಥಿಕವಾಗಿ ಈ ಮನೋನೆಮ್ಮದಿಕಾರಕವಾಗಿರ್ತಕ್ಕಂಥ ಎಲ್ಲ ವಿಷಯಗಳು ಸಹ ಗೋಚರ ಆಗುತ್ತೆ. ಹಾಗಾಗಿ ಈ ಬಜೆ ಮತ್ತು ಅಮೃತ ಬಳ್ಳಿಯ 5 ಮುಷ್ಟಿ 5 ಮುಷ್ಟಿಯನ್ನು ತಾವು ಒಂದು ಕೆಂಪು ಅಥವಾ ಹಸಿರು ವಸ್ತ್ರದಲ್ಲಿ ಮೂಟೆ ಕಟ್ಟಿ ಮನೆಯ ಮಧ್ಯಭಾಗದಲ್ಲಿ ಅಥವಾ ಶೋಕೇಸ್ನಲ್ಲಿ ಇಡುವಂಥ ಒಂದು ವ್ಯವಸ್ಥೆ ಮಾಡಿ ಖಂಡಿತ ಇದರಿಂದ ಫಲಿತಾಂಶ ಪಡಿಬೋದು. ಕೆಲವೊಮ್ಮೆ ನಿಮ್ಮ ಒಂದು ಸಾಧ್ಯತೆ ಇದ್ದರೆ ಮೇಲ್ಭಾಗದಲ್ಲಿ ಕಟ್ಟುವಂಥ ಒಂದು ವ್ಯವಸ್ಥೆನೂ ಕೂಡ ಇದನ್ನು ಮಾಡ್ಬೋದು. ಕೆಲವೊಮ್ಮೆ ಏನಂತಂದರೆ ತಾವು ಮನೆಯಿಂದ ಹೊರಗಡೆ ಹೋಗುವಾಗ ಏನು ಮನೆಯ ಮುಖ್ಯ ದ್ವಾರದ ಒಳಭಾಗಿಲಿನ ಮೇಲ್ಭಾಗದಲ್ಲಿರ್ತಕ್ಕಂಥ ಜಾಗದಲ್ಲೂ ಸಹ ಇದನ್ನು ಕಟ್ಟಿ ಇಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿಯಾದಂತಹ ದುಷ್ಟಶಕ್ತಿ ಬಾಧೆ, ಕ್ರಿಯಾಬಾಧೆಗಳು ಸಹ ಬರದಿರೋ ಹಾಗೆ ಇದು ತಡಿಲಿಕ್ಕೆ ಸಕ್ಷಮವಾಗಿ ಒಂದು ಒಳ್ಳೆಯ ಅನುಭೂತಿಯನ್ನು ತಂದುಕೊಡುತ್ತೆ. ಹಾಗಾಗಿ ಈ ತಂತ್ರವನ್ನು ಬಹಳ ಸರಳವಾಗಿರ್ತಕ್ಕಂಥ ವಿಷಯವನ್ನು ತಾವು ಅನುಷ್ಠಾನ ಮಾಡಿ ಖಂಡಿತ ಇದರಿಂದ ಫಲ ಅನ್ನೋದು ಪಡಿಬೋದಾಗಿದೆ. ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ, ಎಂತಹ ದುಷ್ಟ ರೀತಿಯಾದಂತಹ ಕಣ್ಣು ಇರ್ಬೋದು, ಮಾಂತ್ರಿಕ ಬಾಧೆ ಇರ್ಬೋದು, ಅದನ್ನು ತೊಡೆದು ಹಾಕಲಿಕ್ಕೆ ಇದು ಬಹಳ ಒಂದು ಒಳ್ಳೆಯ ಪರಿಣಾತ್ಮಕವಾದಂತಹ ವಸ್ತುಗಳಾಗಿವೆ. ಹಾಗಾಗಿ ಮಾಡಿ ನೋಡಿ, ಖಂಡಿತ ಶುಭ ಫಲಿತಾಂಶ ಪಡಿಬೋದಾಗಿದೆ ನೀವು ಕೂಡ. ಹಾಗೆ ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ, ಅಥವಾ ನೇರವಾಗಿ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇರತಕ್ಕಂತಹ ಬೆಂಗಳೂರು ಕಚೇರಿಗೆ ತಾವು ಭೇಟಿ ನೀಡಬಹುದಾಗಿದೆ. ಎಲ್ಲರಿಗೂ ಶುಭ ಆಗಲಿ. ನಮಸ್ಕಾರ.